ನಾನು
ಏನಂತ ಬೊಗಳಿದೆ ನೀನು? ಯಾಕೆ ಅಜ್ಜಿ ಅಜ್ಜಿನ ಸಾಕ್ತೀನಿ ನಾನು ಅಂತ ಬೊಗಳಿದೆ.
ಹ್ಞೂ.
ಗೊತ್ತಾತಾ?
ಅವ್ರು ಏನಂತಾರೆ ಹೇಳು? ಕಲ್ ಮೊಮ್ಮಗಳು ಇಚ್ಛೆ ಸಾಕ್ತಾನೆ ಅವನು ಮನಸ್ಸಿಗೆ ನಮ್ಮ
ಏನ್ ಅವ್ರೇನು ನಿಂದೆ ನೆಚ್ಕೊಂಡಿಲ್ಲ, ಅವ್ರೇನ್ ನೀನ್ ಸಾಕ್ಲಿ ಅಂತಲೇ ಅವ್ರಿಲ್ಲ, ಅವ್ರ ದುಡಿಮೆ ಅವ್ರು ಮಾಡ್ಕೊಂತಾರೆ.
ನಾನು ಏನು ಒಂದು ರೂಪಾಯಿ
ನೋವೇ ಯಜಮಾನ್ರೆ, ನಮಗೆ ಬೆನಿಫಿಟ್ ಇರೋದಕ್ಕೆ ನಾನು ಇಲ್ಲಿ ಕಾಲಿಕ್ಕಿದ್ದೀನಿ. ನನಗೆ ಆದಾಯ ಇಲ್ಲ ಅಂದ್ರೆ ನಾನು ಯಾಕೆ ಇಲ್ಲಿ ಕಾಲಿಕ್ಲಿ?
ಅಲ್ವಾ?
ಈಗ ನಿಮ್ಮ ಕಡೆಯಿಂದ ಒಂದು 50 ವರ್ಷದಿಂದ ನಮ್ಮ ಮನೆಗೆ ಅನುಕೂಲ ಹಾಕಿರೋದಕ್ಕೆ ಈಗ 50ನೇ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ದೆಲ್ಲ ಅನುಕೂಲ ಮುಗಿಸಿ ನಾನು ಕರ್ತವ್ಯ ಅದು ಮಾಡ್ತೀನಿ.
ನಿನ್ ಒಂದು
ನಿಮ್ಮ ಋಣ ಜಾಸ್ತಿ ಐತೆ, ಆ ಋಣ ತೀರ್ಸೋವರೆಗೂ ಇರ್ತೀನಿ.
ನನ್ನ ರೂಪಾಯಿ ಒಂದು ರೂಪಾಯಿ ನಾನು ಇಸ್ಕೊಳಲ್ಲ, ಇಸ್ಕೊಂಡಾಗಲ್ಲ, ತಿನ್ನೋರು ಅಲ್ಲ. ಅವತ್ತೆಂಗೋ ಇವತ್ತು ಹಂಗೆ ನಾನು.
ದುಡ್ಕೊಂಡು ಮಗ ಚೆನ್ನಾಗಿರ್ಲಿ ಅಂತ ಎಲ್ಲ ಆಸೆ ಪಡ್ತಾರೆ.
ನಾ ನೋಡಿ ಮೇಲಕ್ಕೆ ಚಾಂದಿನ ಗಿಂದಿನ ಎಲ್ಲ ನೀರಿಲ್ಲದಕ್ಕೆ ಇಕ್ಲಿಲ್ಲ ಕಣ್ತಂತೆ ಬೆಳೆ.
ಏನ್ ಮಾಡ್ತೀಯ?
ಹಾ, ಅದೇ ಮತ್ತೀಗ ಇವಾಗ
ಈಗ ನೀರೆಲ್ಲ ಆಗಲ್ವೋ, ಇಲ್ಲಿ ಕೆಳಗೆ ಇಕ್ಕ.
ಏನ್ ಹೇಳೋ, ಈಗ ಮಳೆ ಹುಯ್ತತಿನ ಮೇಲೆ ಬಾವಿಗೆ ನೀರ್ ಆತವೆ, ಮೇಲ್ಕಾನ ಇಕ್ತೀನಿ ಈಗ.
ಏನೇನೋ ಮಾಡ್ಕ, ನೀರಿದ್ದಾಗ ಮಾಡ್ಕ, ನೀರಿದ್ದಾಗ ಈ ಉಳಿಸ ಅದು
ನೀನ್ ಸತ್ತೆಗೆ ಯಾರಿಗೂ ಬಿಟ್ಕೊಡ್ಕೂಡ್ದು.
ಹ್ಞೂ, ಯಾರಿಗೂ ಬಿಡ್ಬೇಡ. ನಾನು ಬಿಡಕ್ ಹೋಗಲ್ಲ. ನಾನು ನೋಡಿ, ನಾನು ಸತ್ಯ, ನಾನು ಬಾವಿ ನೀರು ನೀನು ಬಿಡೋದೇ ಬೇಡ.
ಅನ್ನ.